ಪಶ್ಚಿಮ ಘಟ್ಟದ ತಪ್ಪಲಿನ ಆ ಗ್ರಾಮಕ್ಕೆ ಆ ಕೆರೆಯೇ ನೀರೇ ಅಮೃತವಾಗಿತ್ತು. ನೀರಿನ ದಾಹದ ಜೊತೆಗೆ ಕೃಷಿಗೂ ಆ ಕೆರೆ ಜೀವಾಳವಾಗಿತ್ತು. ಆದರೆ ಮಳೆಗೆ ಕೆರೆ ತುಂಬಿದ ಕೆರೆಯ ಗೇಟ್ ತೆರೆಯಲಾಗದೆ ಊರವರ ನಿದ್ದೆಗೆಡಿಸಿತ್ತು. ಕೆರೆ ಒಡೆದರೆ ಸಾವಿರಾರು ಜನರ ಸಾವು ನಿಶ್ಚಿತವಾಗಿತ್ತು. ಆದರೆ ಮುಳುಗು ತಜ್ಞ Eshwar Malpe ಈಗ ಆಪತ್ ಬಾಂಧವನಾಗಿ ಬಂದಿದ್ದಾರೆ. ಇಪ್ಪತ್ತಡಿ ಆಳಕ್ಕೆ ಇಳಿದು ಊರ ಜನ ನಿಟ್ಟುಸಿರು ಬಿಡುವಂತೆ ಮಾಡಿದ್ದಾರೆ.
ನೀರಿನಲ್ಲಿ ಮುಳುಗಿದ ಅದೆಷ್ಟೋ ಜೀವಗಳಿಗೆ ಆಪದ್ಬಾಂಧವ Eshwar Malpe ಇದೀಗ ಊರಿಗೆ ಊರನ್ನೇ ಉಳಿಸಿದ್ದಾರೆ. ಕೊಚ್ಚಿ ಹೋಗುವ ಭೀತಿಯಲ್ಲಿದ್ದ ಜನರು ನಿಟ್ಟುಸಿರು ಬಿಡುವಂತೆ ಮಾಡಿದ್ದಾರೆ. ಪೆರ್ನಾಳೆ ಕೆರೆ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿಯ ತೋಟತ್ತಾಡಿ ಗ್ರಾಮದ ಜನರಿಗೆ ಜೀವಾಳ. ಬರೋಬ್ಬರಿ ಇಪ್ಪತ್ತೇಳು ಪಾಯಿಂಟ್ ನಾಲ್ಕು ಏಳು ಎಕರೆ ವಿಸ್ತೀರ್ಣದಲ್ಲಿರುವ ಈ ಕೆರೆ ಬೇಸಿಗೆಯಲ್ಲಿ ಜನರ ಪಾಲಿಗೆ ದಾಹ ನೀಗಿಸುವ ಅಮೃತ. ಬ್ರಿಟಿಷರ ಕಾಲದ ಈ ಕೆರೆಗೆ ಗೇಟ್ ಕೂಡ ಇದೆ. ಬೇಸಿಗೆಯಲ್ಲಿ ನೀರು ಹೊರಹೋಗದಂತೆ ಗೇಟ್ಗೆ ಗೋಣಿ ಚೀಲಗಳನ್ನ ಹಾಕಿ ಭದ್ರ ಮಾಡಲಾಗತ್ತೆ. ಆದ್ರೆ ಈ ಬಾರಿ ಮಳೆಗೆ ಗೇಟ್ ಓಪನ್ ಆಗದೆ ಸಮಸ್ಯೆ ಉಂಟಾಗಿತ್ತು. ಕೆರೆ ಸಂಪೂರ್ಣವಾಗಿ ತುಂಬಿ ಕಟ್ಟೆ ಒಡೆಯುವ ಭೀತಿ ಮನೆ ಮಾಡಿತ್ತು. ಕಟ್ಟೆ ಒಡೆದ್ರೆ ತೋಟತ್ತಾಡಿ ಗ್ರಾಮದ ಮುನ್ನೂರಕ್ಕೂ ಅಧಿಕ ಕುಟುಂಬಗಳು ನೀರು ಪಾಲಾಗುವ ಆತಂಕ ಹೆಚ್ಚಿತ್ತು. ಜೊತೆಗೆ ನೆಲ್ಲಿಗುಡ್ಡೆ, ಕಂಚಾರಿ ಕಂಡ, ಬೆಂದ್ರಾಳ ಮುಂತಾದ ಪರಿಸರಗಳು ಸರ್ವನಾಶವಾಗುವ ಭೀತಿಯೂ ಇತ್ತು. ಎಷ್ಟೇ ಪ್ರಯತ್ನವನ್ನ ಪಟ್ಟರೂ ಪ್ರಯೋಜನ ಆಗದಿದ್ದಾಗ ಗ್ರಾಮಸ್ಥರಿಗೆ ನೆನಪಾಗಿದ್ದೇ ಮುಳುಗು ತಜ್ಞ Eshwar Malpe. ಈ ವಿಷಯವನ್ನ ತಿಳಿಯುತ್ತಿದ್ದಂತೆ ತನ್ನ ತಂಡದೊಂದಿಗೆ Eshwar Malpe ಸ್ಥಳಕ್ಕೆ ದೌಡಾಯಿಸಿದ್ರು. ಆಕ್ಸಿಜನ್ ಸಿಲಿಂಡರ್ ಬೆನ್ನಿಗೇರಿಸಿ ಕೆರೆಯ ಇಪ್ಪತ್ತು ಅಡಿ ಆಳಕ್ಕೆ ಇಳಿದೇ ಬಿಟ್ರು. ನೀರಿನ ರಭಸಕ್ಕೆ ಕೊಚ್ಚಿ ಹೋಗುವ ಸಾಧ್ಯತೆ ಇದ್ದಿದ್ದರಿಂದ ಏಣಿಯ ಸಹಾಯದಿಂದ ಗೋಣಿಗಳನ್ನ ಹೊರತೆಗೆದಿದ್ದಾರೆ. ನೀರು ಸರಾಗವಾಗಿ ಹರಿದು ಹೋಗಲಿದೆ, ಯಾವುದೇ ಅಪಾಯವಿಲ್ಲ ಅಂತ ಜನರಿಗೆ ಭರವಸೆ ನೀಡಿದ್ರು Eshwar Malpe.
ಕೆಳಗಡೆ ಒಂದು ಎರಡು ತುಂಬಿದೆ, ಒಂದರಲ್ಲಿ ಈಗ ಓಪನ್ ಆಗಿದೆ ಈಗ ನೀರು, ಅದರಲ್ಲಿ ಚೀಲ ಎಲ್ಲ ತುಂಬಿಕೊಂಡಿದೆ, ಅದೆಲ್ಲ ತೆಗೆದು ಮೇಲೆ ಹಾಕಿದ್ದೀವಿ ಈಗ. ಮತ್ತೊಂದು ಉಂಟು, ಅದು ಓಪನ್ ಮಾಡಲಿಕ್ಕೆ ಆಗೋದಿಲ್ಲ, ಯಾಕೆಂದರೆ ಓಪನ್ ಮಾಡಿದರೆ ಈಗಲೇ ನೀರು ಹೋಗ್ತಾ ಉಂಟು ಎಲ್ಲ. ಸಡನ್ಲೇ ಒಂದು ಓಪನ್ ಮಾಡಿದರೆ ನಾನು ಮೇಲೆ ಬರುವ ಗ್ಯಾರಂಟಿ ಇಲ್ಲ, ಯಾಕೆಂದರೆ ಅಷ್ಟು ಡೇಂಜರ್ ಆಗಿದೆ ಅಡಿಯಲ್ಲಿ. ಯಾಕೆಂದರೆ ನೀರು ಒಬ್ಬ ಈ ರಭಸನೇ ಅಷ್ಟು ಉಂಟು ಅಡಿಯಲ್ಲಿ. ಆದ್ದರಿಂದ ಈಗ ಆದಷ್ಟು ನೀರು ಹೋಗ್ತಾ ಉಂಟು. ಇದಕ್ಕೆ ಸಮಸ್ತ ಜನತೆ ಎಲ್ಲ ಸಪೋರ್ಟ್ ಉಂಟು ಇಲ್ಲಿ ನಮಗೆ.
Eshwar ಮಲ್ಪೆಯವರ ಸಾಹಸದಿಂದ ಗ್ರಾಮವೇ ನೆಮ್ಮದಿಯ ನಿಟ್ಟುಸಿರು ಬಿಡುವಂತಾಗಿದೆ. ಈಶ್ವರ್ ಮಲ್ಪೆಯ ಕಾರ್ಯಕ್ಕೆ ಗ್ರಾಮಸ್ಥರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. Kishan Shetty, news eighteen, Mangaluru.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.